ನಮಸ್ತೆ ಬಂಧುಗಳೇ, ಸಾಲಿ ರಜಾ ಐತ್ರಿ, ಮಕ್ಳು ಮನ್ಯಾಗ ಅದಾರ, ಏನಾದರೂ ತಿಂಡಿ ಬೇಕು, ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಾನೆ ಇರ್ತಾರೆ ರೀ. ಹಾಗಾಗಿ ಇವತ್ತು ನಾನು ಎರಡು ರೀತಿಯ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಇದು ನೋಡ್ರಿ, ಉತ್ತರ ಕರ್ನಾಟಕದೊಳಗೆ ಫೇಮಸ್ ಸ್ನ್ಯಾಕ್ಸ್ ಅಂದ್ರೆ ಚುರುಮುರಿ ರೀ. ಅದಕ್ಕೋಸ್ಕರ ಇವತ್ತು ನಾನು ಚುರುಮುರಿ ಎರಡು ರೆಸಿಪಿನ ತೋರ್ಸಾಕತ್ತೀನಿ ರೀ. ಇದನ್ನು ತುಂಬ ದಿವ್ಸಗಳಿಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಸಲ ಮಾಡಿ ನಾವು ಡಬ್ಬನಾಗ ಇಟ್ಕೊಂಡಿವಂದ್ರೆ ಮಕ್ಳು ಯಾವಾಗ ಕೇಳ್ತಾರೆ ಅಂದ್ರೆ ಅವಾಗ ದಿಢೀರಾಗಿ ಕೊಡ್ಬೋದು. ಬನ್ನಿ ಹಾಗಾದ್ರೆ ಈ ಎರಡು ರೀತಿಯ ಈ ಚುರುಮುರಿ ಸ್ನ್ಯಾಕ್ಸನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ಸ್ನ್ಯಾಕ್ಸ್ ಮಾಡೋಕ್ಕಂತೂ ನಮಗೆ ಚುರುಮುರಿ ಬೇಕ್ರಿ. ಈ ಚುರುಮುರಿಯನ್ನು ಮೊದಲಿಗೆ ನೋಡ್ರಿ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕ್ರ. ಜಲ್ಲಡಿಯನ್ನು ಹಿಡ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಗೊಳ್ಳೋದ್ರಿಂದ ಏನಾಗುತ್ತೆ ರೀ, ನಮಗೆ ಇದರಲ್ಲಿರುವಂಥ ಡಸ್ಟ್, ಧೂಳು, ಮಣ್ಣು ಏನಾಗುತ್ತಲ್ರಿ ಅದು ಕ್ಲೀನ್ ಆಗತ್ತೆ ರೀ. ಕೈಯಿಂದ ಸ್ವಲ್ಪ ನೀಟಾಗಿ ತಿಕ್ಕಿ ನಾವು ಇದನ್ನು ಸಾಣ್ಗಿ ಹಿಡ್ಕೋಬೇಕ್ರಿ. ಇದೀಗ ಸಾಣ್ಗಿ ಹಿಡ್ಕೊಂಡಿನಲ್ರಿ, ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಇದ್ರ ಮ್ಯಾಲೆ ಇರುವಂಥವು ಸ್ವಲ್ಪ ಹಗರನ್ನು ಮಾತ್ರ ತಗೋರಿ, ಆ ಗಟ್ಟಿನ ಭಾಗನ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ. ಹಿಂಗೆ ಮ್ಯಾಲ ಮ್ಯಾಲೆವ ಹಿಂಗೆ ತೊಗೊಂಡು ಹಾಕೊಂಡ್ವಿ ಅಂದ್ರೆ ನೋಡ್ರಿ ಗಟ್ಟಿರೋದೆಲ್ಲ ಕೆಳಗೆ ಉಳಿತೈತ್ರಿ. ಈ ಗ್ಯಾಸ್ ಹಚ್ಚಿ ಈ ಚುರುಮುರಿಯನ್ನು ಬಿಸಿ ಮಾಡೋಣ್ರಿ. ಬಿಸಿ ಮಾಡೋದ್ರಿಂದ ನಾವು ಎಷ್ಟು ದಿವಸ ಸ್ಟೋರ್ ಮಾಡಿದರೂ ಕೂಡ ಏನೂ ಹಾಳಾಗಂಗಿಲ್ಲ ರೀ, ಅಷ್ಟ ಕ್ರಿಸ್ಪಿ ಇರ್ತೈತ್ರಿ. ಲೋ ಫ್ಲೇಮ್ನೊಳಗೆ ಇದನ್ನು ಗರಿ ಗರಿ ಆಗುವಂಗೆ ಬಿಸಿ ಮಾಡಿದೆ ರೀ. ನೋಡ್ರಿ, ಕೈಯಿಂದ ಪುಡಿ ಮಾಡಿದ್ರೆ ಪುಡಿ ಪುಡಿ ಆಗ್ಬೇಕ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇನ್ನೊಂದು ಸಲ ಸಾನ್ಗಿ ಹಿಡಿಬೇಕ್ರಿ. ನಾವು ಹುರಿದ ಮೇಲೆ ಏನಾಗಿರ್ತ್ರಿ, ಅದ್ರ ಮೇಲಿರುವಂಥ ಡಸ್ಟ್ ಏನಾಗತ್ತೆ ರೀ, ಕೆಳಗಡೆಗೆ ಬಿದ್ದು ಬಿಟ್ಟಿರ್ತೈತ್ರಿ ಅದು. ಈಗ ನೋಡ್ರಿ, ಮೊದ್ಲಿನ್ಕಿಂತ ಡಸ್ಟ್ ನಮಗೆ ಹುರಿದ ಮೇಲೇ ಜಾಸ್ತಿ ಇರ್ತೈತ್ರಿ. ಇಲ್ಲಿ ನೋಡ್ರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರ, ಕಂಪಲ್ಸರಿ ಎರಡು ಸಲ ನಾವು ಸಾನ್ಗಿ ಹಿಡ್ಕೊಂಡು ಹಾಕೊಳ್ಳೋಣ್ರಿ. ಈಗ ಅದನ್ನು ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡಿನ್ರಿ. ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ಎಣ್ಣೆಯನ್ನು ಹಾಕೋರಿ. ಅದ್ರಾಗ ಒಂದಿಷ್ಟು ಜೀರಿಗೆ, ಒಂದಿಷ್ಟು ಸಾಸಿವೆ ಹಾಕ್ಕೊಂಡು, ಸಾಸಿವೆ ಜೀರಿಗೆ ಸ್ವಲ್ಪ ಚಟಾಪಟ ಅಂದ ನಂತರ ಫ್ರೆಶ್ ಆಗಿರುವಂಥ ಕರ್ಬೇವನ್ನು ಹಾಕ್ಕೊಳಕತ್ತೀನಿ ರೀ. ಕರ್ಬೇವು ಸ್ವಲ್ಪ ಹಸಿ ವಾಸನೆ ಹೋಗಲಿ ರೀ, ಕ್ರಿಸ್ಪಿ ಆಗಲಿ ರೀ. ನಂತರ ಇದ್ರೊಳಗೆ ನೋಡ್ರಿ, ನಾನಿವತ್ತು ಈರುಳ್ಳಿ ಚುರುಮರಿಯನ್ನು ಮಾಡೋದು ತೋರ್ಸಾಕತ್ತೀನ್ರ. ಈ ಉಳ್ಳಾಗಡ್ಡಿ ಚೂಡ ನೋಡ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ನಮ್ಮ ಉಳ್ಳಾಗಡ್ಡಿ, ನಮ್ಮ ಚುರುಮುರಿ ಸ್ನ್ಯಾಕ್ಸ್ನೊಳಗೆ ಅಂದ್ರೆ ನೀವು ಉಳ್ಳಾಗಡ್ಡಿ ಅಂದ್ರೆ ಚೂಡ ನೋಡ್ರಿ ಭಾಳ ಇಷ್ಟ ರೀ ನಮ್ಮ ಮನ್ಯಾಗ. ಹಾಗಾಗಿ ಉಳ್ಳಾಗಡ್ಡಿಯಿಂದ ಇವತ್ತು ನಾನು ಚೂಡ ಮಾಡಾಕತ್ತೀನಿ ರೀ. ಆದ್ರೆ ಇವತ್ತು ಇದನ್ನು ಇವತ್ತೇ ಖಾಲಿ ಮಾಡ್ಬೇಕಂತೇನಿಲ್ಲ ರೀ, ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬಹುದು ರೀ ನೀವು. ಆ ವಿಧಾನದಲ್ಲಿ ತೋರ್ಸಾಕತ್ತೀನಿ ರೀ ನಿಮ್ಗೆ. ಈಗ ಇದು ಈರುಳ್ಳಿಯನ್ನೆಲ್ಲ ಸ್ವಲ್ಪ ಹಿಂಗೆ ಕೊಟ್ಟು ನಾನು ಬಿಡಿ ಬಿಡಿ ಮಾಡ್ಕೊಂಡೇನಿ ರೀ. ಇದು ಕ್ರಿಸ್ಪಿ ಆಗ್ಬೇಕ್ರ ಈರುಳ್ಳಿ ಅಂದ್ರೆ ನಮ್ಗೆ ತುಂಬ ದಿನ ಸ್ಟೋರ್ ಮಾಡಿದ್ರು ಕೂಡ ಏನೂ ಆಗಂಗಿಲ್ಲ ರೀ. ಇದನ್ನು ಮೆತ್ತಗೆ ಮಾಡ್ಕೋಬಾರ್ದು ರೀ ನಾವು. ಹಿಂಗೆ ಎಣ್ಣೆ ಒಳಗೆ ನಾವು ಹುರ್ಕೊಂತ ಹುರ್ಕೊಂತ ಗರಿ ಗರಿ ಆಗ್ಬೇಕ್ರಿ ನಮ್ಮ ಈರುಳ್ಳಿ. ಅಲ್ಲಿವರೆಗೆ ನಾವು ಇದನ್ನು ಹಿಂಗೆ ಹುರಿತಾನೆ ಇರ್ಬೇಕ್ರಿ. ನೀವು ಹೈ ಫ್ಲೇಮನ್ನ ಇಟ್ಕೋರಿ, ಲೋ ಫ್ಲೇಮ್ನ ಇಟ್ಕೋರಿ, ಅದು ನಿಮ್ಮ ಇಷ್ಟ ರೀ.
ಹೈ ಫ್ಲೇಮ್ನಲ್ಲಿ ಇಟ್ರೆ ಜಲ್ದಿ ಆಗತ್ತೆ ರೀ, ಲೋ ಫ್ಲೇಮ್ಲಿಟ್ರೆ ಸ್ವಲ್ಪ ಲೇಟ್ ಆಗತ್ತೆ ರೀ. ಈಗ ನೋಡ್ರಿ ಇಷ್ಟೀಗ ಚೇಂಜ್ ಆಯ್ತು ರೀ ನಮ್ಮ ಕಲರ್. ಈಗ ಇದ್ರೊಳಗೆ ಶೇಂಗಾ ಹಾಕಾಕತ್ತೀನಿ ರೀ ನಾನು ಹುರಿದಿರುವಂಥದ್ದು. ಹಿಂಗೆ ಹಾಕೋದ್ರಿಂದ ಎಣ್ಣೆ ಕಡಿಮೆ ತೊಗೋತತ್ರ, ನಮ್ಮ ಶೇಂಗಾ ಜಾಸ್ತಿ ಎಣ್ಣೆ ಕುಡಿಯಂಗಿಲ್ಲ ರೀ. ಅದಕ್ಕೋಸ್ಕರ ನಾನು ಹುರಿದಿರುವಂಥ ಶೇಂಗಾ ಹಾಕಿದ್ದೀನಿ ರೀ. ಈಗ ಇದನ್ನು ನೋಡ್ರಿ ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ ರೀ. ಈಗ ಇದ್ರೊಳಗೆ ನಾವು ಈಗ ಒಂದು ಮಸಾಲ ಪುಡಿಯನ್ನು ಹಾಕಾಕತ್ತೀನ್ರ. ಈ ಮಸಾಲ ಪುಡಿ ಹಾಕಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೀನಿ ರೀ. ಈ ಮಸಾಲ ಪುಡಿ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ ರೀ, ಅದನ್ನು ನೋಡಿಕೊಂಡು ನೀವು ಮಾಡಿಕೊಡ್ರಿ. ಇದಕ್ಕೆ ರುಚಿಗನುಸಾರ ಉಪ್ಪು ಹಾಕೋರಿ. ಮಸಾಲಲ್ಲಿ ಕೂಡ ಉಪ್ಪು ಇರ್ತೈತೆ ರೀ. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕೋರಿ, ಒಂದೇ ಚಿಟ್ಕೆ ಹಾಕೋರಿ. ಈಗ ನೋಡ್ರಿ ನಮ್ದು ಎಷ್ಟು ಕ್ರಿಸ್ಪಿ ಆಗೈತೆ ನೋಡ್ರಿ. ಈಗ ನಮ್ಮ ಈರುಳ್ಳಿ ಎಲ್ಲ ನೋಡ್ರಿ, ಆ ಜಳ ಇರ್ತೈತಲ್ರಿ, ನಮ್ಮ ಪ್ಯಾನ್ ದಪ್ಪ ಐತ್ರಿ, ಆ ಜಳಕ ಕೂಡ ಕ್ರಿಸ್ಪಿ ಆಗತ್ತಂಥೇಳಿ ನಾನಿನ್ನ ಸ್ವಲ್ಪ ಇದು ಇರೋಕ್ಕಾಗ್ಲೇನೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಅದನ್ನು ಪಕ್ಕಕ್ಕಿಡ್ರಿ, ತಣ್ಣಗಾಗಲ್ರಿ. ಈಗ ಒಂದು ಸ್ವಲ್ಪ ಪುಟಾಣಿಯನ್ನು ನಾವಿಲ್ಲೇ ಪೌಡ್ರ್ ಮಾಡ್ಕೋಬೇಕ್ರಿ. ಈ ಹುರ್ಗಡಲೆಯನ್ನು ಪೌಡ್ರ್ ಮಾಡಿಕೊಂಡು ನಾವು ಅದ್ರೊಳಗೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರ್ತೈತ್ರ, ನಮ್ಮ ಕೈ ಕೂಡ ಎಣ್ಣೆ ಅನ್ನೋದೇನು ಹತ್ತಂಗಿಲ್ಲ ರೀ. ಇಷ್ಟು ನುಣ್ಣಗೆ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕ್ರಿ. ಈಗ ಇದು ನುಣ್ಣಗಾಗೈತ್ರಿ ಪೌಡ್ರ್, ಪಕ್ಕಕ್ಕೆ ಇಡ್ರಿ ಇದನ್ನು. ಈಗ ನಮ್ದು ಏನೈತಲ್ರಿ ಎಲ್ಲ ಕಂಪ್ಲೀಟಾಗಿ ನಮ್ದೇನ್ರಿ ಪೂರ್ತಿಯಾಗಿ ತಣ್ಣಗಾಗೈತ್ರಿ ನಮ್ದು ಈಗ ಇದು ಮಸಾಲೆ, ಈರುಳ್ಳಿ ಮಸಾಲೆ. ಈಗ ಈರುಳ್ಳಿ ಮಸಾಲೆ ಒಳಗೆ ನೋಡ್ರಿ, ನಾ ಈಗ ಚುರುಮುರಿ ಏನ ಸಾನ್ಗಿ ಹಿಡ್ಕೊಂಡು ಹುರ್ಕೊಂಡು ಇಟ್ಕೊಂಡಿನಲ್ರಿ, ಅದನ್ನು ಹಾಕೊಳಕತ್ತೀನಿ ರೀ. ಈ ಉಳ್ಳಾಗಡ್ಡಿ ಚೂಡ ತುಂಬ ದಿನ ನಮಗೆ ಕ್ರಿಸ್ಪಿ ಆಗಿರ್ಬೇಕಂದ್ರೆ ಒಂದ ಒಂದು ರೂಲ್ಸ್ ಫಾಲೋ ಮಾಡ್ಬೇಕ್ರಿ. ಅದು ಏನಪ್ಪ ಅಂತಂದ್ರೆ ನಮ್ಮ ಈರುಳ್ಳಿ ಮಸಾಲೆ ಏನೈತಲ್ರಿ ಅದು ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ, ಎಷ್ಟು ಬಿಸಿ ಇರಬಾರ್ದ್ರಿ. ಅಂದ್ರೆ ನಮ್ಮ ಈರುಳ್ಳಿ ಚೂಡ ಎಷ್ಟು ದಿವ್ಸ ಇಟ್ಟರು ಗರಿ ಗರಿ ಹಂಗೆ ಇರ್ತೈತ್ರಿ. ಈಗ ನೀಟಾಗೆಲ್ಲ ಮಿಕ್ಸ್ ಆತ್ರಿ. ಇವಾಗ ನಿಮಗೆ ಪುಡಿ ಮಾಡಿ ಕೂಡ ತೋರ್ಸಕತ್ತೇನೆ ನೋಡ್ರಿ, ಎಷ್ಟು ಗರಿ ಗರಿ ಐತೆ ಅಂಥೇಳಿ ನೋಡ್ರಿ. ಪುಡಿ ಆಗಾಕತ್ತೈತ್ರಿ. ನಾ ಈರುಳ್ಳಿ ಒಳಗೆ ಮಿಕ್ಸ್ ಮಾಡಿದ್ರು ಕೂಡ ಪುಡಿ ಆಗಾಕತ್ತೈತ್ರಿ ಅದು. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾತ್ರಿ. ನಮಗೆ ಇವಾಗ ನೋಡ್ರಿ ನಮ್ಮ ಈರುಳ್ಳಿ ಚುರುಮುರಿ ರೆಡಿ ಆತ್ರ. ಇದಕ್ಕೆ ನಾವು ಕೈಗೆ ಎಣ್ಣೆ ಹತ್ತಬಾರ್ದು, ನಮಗೆ ಟೇಸ್ಟ್ ಜಾಸ್ತಿ ಆಗಬೇಕು ಅಂತಂದ್ರೆ ನಾವೀಗ ಹುರ್ಗಡ್ಲೆ ಪುಡಿಯನ್ನು ರೆಡಿ ಮಾಡ್ಕೊಂಡ್ವಲ್ರಿ, ಅದನ್ನು ಹಾಕೋದ್ರಿಂದ ಏನಾಗತ್ರಿ, ನಮ್ಮ ಈರುಳ್ಳಿಯ ಟೇಸ್ಟ್ ಕೂಡ ಜಾಸ್ತಿ ಆಗತ್ರ, ಮತ್ತು ಕೈಗೆ ತಿನ್ಬೇಕಾದ್ರೆ ಎಣ್ಣೆನೂ ಹತ್ತಂಗಿಲ್ರಿ. ನೀವು ಬ್ಯಾಡ ಅಂದ್ರೆ ಹಿಂಗೆ ಕೂಡ ತಿನ್ಬೋದು ರೀ. ನೀವು ಪೌಡ್ರ್ ಹಾಕಿಲ್ಲ ಅಂದ್ರೆ ಹಂಗದು ಕೂಡ ತಿನ್ಬೋದು ನೀವು, ಆವಾಗಲೇ ತಿಂತೀವಿ ಅನ್ನೋದಾದ್ರೆ. ಆದ್ರೆ ನಾವು ಹುರ್ಗಡ್ಲೆ ಪೌಡ್ರ್ ಹಾಕೋದ್ರಿಂದ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿರ್ತೈತೆ ರೀ, ರುಚಿನೂ ಹೆಚ್ಚತ್ರಿ, ಕೈಗೆ ಎಣ್ಣೆನೂ ಹತ್ತಂಗಿಲ್ಲ ರೀ. ಅದಕ್ಕೊಂದಿಷ್ಟು ಹಾಕಿ ನಾ ಮಿಕ್ಸ್ ಮಾಡಿ ಇಮಿಡಿಯೇಟಾಗಿ ಇವಾಗ ನೋಡ್ರಿ ನಾವು ಇದನ್ನು ಒಂದು ಏರ್ಟರ್ ಬಾಕ್ಸ್ನ್ಯಾಗ ಹಾಕಿಡ್ಬೇಕ್ರಿ. ಈಗ ಮಳೆಗಾಲ ಆಗಿರೋದ್ರಿಂದ ಏನಾಗತ್ತೆ ರೀ, ನಾವು ಲೇಟ್ ಮಾಡಿದೀವಿ ಅಂತಂದ್ರೆ ಈ ಚುರುಮುರಿ ಅನ್ನೋದು ಗಾಳಿಯಲ್ಲಿನ ತೇವಾಂಶ ಹಿರ್ಕೊಂಡು ಬೇಗನೆ ಮೆತ್ತಗಾಗತ್ತೆ ರೀ. ಅದಕ್ಕೋಸ್ಕರ ನಾವು ಇಮಿಡಿಯೇಟಾಗಿ ನಾವು ಇದನ್ನು ಏರ್ಟೈಟ್ ಬಾಕ್ಸ್ನಾಗ ಹಾಕಿಡ್ಬೇಕ್ರಿ. ಎಲ್ಲಕ್ಕೂ ನೀವು ಕೊತ್ತಂಬರಿ ಹಾಕಕ್ಕೆ ಹೋಗ್ಬ್ಯಾಡ್ರಿ. ನೀವು ತಿನ್ನಾಕ ಎಷ್ಟು ಬೇಕು ಅಷ್ಟಕ್ಕೆ ಮಾತ್ರ ಕೊತ್ತಂಬರಿ ಹಾಕೋರಿ ಅವಾಗಿಂದ ಅವಾಗ್ಲೇ. ಯಾಕಂದ್ರೆ ಕೊತ್ತಂಬರಿಯಲ್ಲಿ ಕೂಡ ತೇವಾಂಶ ಇರ್ತೈತ್ರಿ. ನಾವು ಕೊತ್ತಂಬರಿ ಹಾಕಿ ಏರ್ಟೈಟ್ ಬಾಕ್ಸ್ನಾಗ ಹಾಕಿಟ್ವಿ ಅಂತಂದ್ರೆ ಅದೇನಾಗತ್ತೆ ರೀ, ಮೆತ್ತಗಾಗತ್ತೆ ರೀ. ಈಗ ನಾ ವಿಡಿಯೋನೊಳಗೆ ತೋರಿಸೋ ಸಂಬಂಧ ಅಂತೇಳಿ ನಾನು ಕೊತ್ತಂಬರಿ ಹಾಕಿನ್ರೆ, ನಾವು ಬಾಕ್ಸ್ನಾಗ ಹಾಕ್ಬೇಕಾದ್ರೆ ಕೊತ್ತಂಬರಿ ಹಾಕಂಗಿಲ್ಲ ರೀ. ಹಂಗೆ ಇಡ್ತೀವಿ ರೀ. ಯಾವಾಗ ತಿಂತೀವಿ ಅವಾಗ ಮಾತ್ರ ನಾವು ಕೊತ್ತಂಬರಿ ಹಾಕ್ತೀವಿ ರೀ. ಈಗ ಒಂದನೇ ರೆಸಿಪಿ ನಿಮಗಿದು ಪರ್ಫೆಕ್ಟಾಗಿ ಹೆಂಗೆ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತು ರೀ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಈರುಳ್ಳಿ ಚುರ್ಮರಿ ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ ರೀ. ಟ್ರೈ ಮಾಡಿರಿ. ಇನ್ನು ಮುಂದಿನ ರೆಸಿಪಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ.
ಈಗ ಮುಂದಿನ ರೆಸಿಪಿ ಬೆಳ್ಳುಳ್ಳಿ ಚುರುಮುರಿ. ಈ ಗಾರ್ಲಿಕ್ ಚುರುಮುರಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನ್ರ. ಎರಡೂ ರೆಸಿಪಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ. ಎರಡೂ ಟ್ರೈ ಮಾಡಿರಿ. ನಿಮಗೆ ಯಾವ ರೆಸಿಪಿ ಇದ್ರ ಭಾಳ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರ. ಬರ್ರಿ ಹಂಗ.
ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಬನ್ನಿ. ಹಾಗಾದರೆ ಏನು ಸಾಮಗ್ರಿ ಬೇಕು, ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾ ಈ ಚುರುಮುರಿ ಚೂಡನ್ನ ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕಂತೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನೋಡ್ರಿ, ನಾವು ಹಸಿಮೆಣ್ಸಿನ್ಕಾಯಿನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ತೊಗೊಂಡಿದ್ದೀನಿ. ಅದನ್ನು ತುಂಬನ್ನ ತೆಗೆದ ಎರಡು ಭಾಗನ ಮಾಡ್ಕೋತೀನಿ ನೋಡ್ರಿ. ಹಿಂಗೆ ಸೀಳ್ಬೇಕು ನಾವು. ಈಗ ಎರಡು ಭಾಗವನ್ನು ಎಲ್ಲಾನು ನಾನು ಹೀಗೆ ರೆಡಿ ಮಾಡಿಕೊಂಡು ಬಂದೆ. ಇದನ್ನೀಗ ಪಕ್ಕಕ್ಕೆ ಇಡ್ರಿ, ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿರಿ. ಮೊದಲು ನಾವು ಚುರುಮುರಿ ತೊಗೊಂಡಿವಲ್ರಿ, ಒಂದು ಪುಟ್ಟಿ ಚುರುಮುರಿನ ಅದನ್ನ ನೀಟಾಗಿ ನೋಡ್ರಿ, ನಾನು ಹಿಂಗೆ ತಿಕ್ಕಿ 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 ಸಾಣ್ಗಿ ಹಿಡ್ಕೋತೀನಿ ರೀ. ಹಿಂಗೆ ತಿಕ್ಕಿ ಸಾಣ್ಗಿ ಹಿಡಿದ್ರಿಂದ ಅದರಲ್ಲಿರುವಂಥ ಡಸ್ಟ್, ಮಣ್ಣು, ಧೂಳ ಎಲ್ಲ ನೀಟಾಗಿ ಕ್ಲೀನ್ ಆಗತ್ತೆ ರೀ. ಚಲೋ ಹೊತ್ನಾಗ ಹಿಂಗೆ ಕೈಯಾಡ್ಸಿ ಕೈಯಾಡ್ಸಿ ಸಾಣ್ಗಿ ಹಿಡೀರಿ. ಎಲ್ಲ ನೋಡ್ರಿ ಸೋದಿಸ್ಕೊಂಡು ಬಂದೀನಿ ರೀ, ಸಾಣ್ಗಿ ಹಿಡ್ಕೊಂಡು ಬಂದೀನಿ ರೀ. ಈಗ ಇದನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಇದನ್ನು ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನಂಗೆ ಹುರಿನ್ರಿ. ಗರಿ ಗರಿ ಆಗ್ಲಿ ರೀ ಇದು. ಈಗ ನೋಡ್ರಿ, ಇಷ್ಟು ಗರಿ ಗರಿ ಆಗ್ಬೇಕ್ರಿ. ಪುಡಿ ಮಾಡಿದ್ರೆ ಪೂರ್ತಿ ಪುಡಿ ಪುಡಿ ಆಗ್ಬೇಕು ನೋಡ್ರಿ ಪ್ರೆಸ್ ಮಾಡಿದ್ರೆ. ಈಗ ಪರ್ಫೆಕ್ಟ್ ಆದ್ರೆ ಎಲ್ಲ ನಾನು ಹುರ್ಕೊಂಡು ಬಂದೀನಿ ರೀ. ಈಗ ಹುರಿದಿರುವಂಥ ಈ ಚುರುಮುರಿಯನ್ನು ನಾವು ಏನು ಮಾಡ್ಬೇಕ್ರಿ, ಎಲ್ಲ ಮತ್ತೊಂದು ಸಲ ಸಾಣ್ಗಿ ಹಿಡಿಬೇಕ್ರಿ. ಈಗ ಎಲ್ಲ ಹುರ್ ಹುರ್ ತಕೊಂಬಿಡೋಣ್ರ, ತಕೊಂಡು ಸಾಣ್ಗಿ ಹಿಡೀನ್ರಿ. ಈಗ ಈಗ ನೋಡ್ರಿ, ಎಲ್ಲ ನಾನು ಮತ್ತೊಂದು ಸಲ ಸಾಣ್ಗಿ ಹಿಡಿಯಾಕತ್ತೀನಿ ರೀ. ಫಸ್ಟ್ ಒಂದು ಸಲ ಹಿಡೀರಿ, ಹುರಿದಾದ್ಮೇಲೆ ಒಂದು ಸಲ ಹಿಡೀರಿ. ಆಗ ನಮ್ಮ ನೀಟಾಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಶುಭ್ರವಾಗಿರುವಂಥ ನಮ್ಮ ಚುರುಮುರಿ ನೋಡ್ರಿ ರೆಡಿ ಆತ್ರಿ. ಈಗ ಈಗ ಈ ಬೆಳ್ಳುಳ್ಳಿ ಏನೈತಲ್ರಿ, ಒಂದು ಅರ್ಧ ಕಪ್ಪಿನಿಂದ ಮುಕ್ಕಾಲು ಕಪ್ಪಷ್ಟ ನಾ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ನಾವು ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ನಮ್ಮ ಚುರುಮುರಿ ಚೂಡ ಭಾಳ ರುಚಿ ಆಗತ್ತೆ ರೀ. ಒಂದು ಸ್ವಲ್ಪ ಜಜ್ಕೋರಿ ಹಿಂಗೆ ಎಲ್ಲಾನು ನಾನು ಜಜ್ಕೊಂಡು ಒಂದು ಕಪ್ಪಿನಾಗ ಇಟ್ಕೊಂಡೀನಿ ರೀ. ಈ ಕಡೆಗೆ ನೋಡ್ರಿ, ಒಂದು ಪಾತ್ರೆ ಒಳಗೆ ಗ್ಯಾಸ್ ಹಚ್ಚಿ ಎಣ್ಣೆ ಹಾಕ್ಕೊಂಡೀನ್ರ. ನಾವು ಎಲ್ಲ ಐಟಮನ್ನು ಕರಿಯಾಕೆ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆ ಹಾಕೋರಿ ನೀವು. ಈ ಶೇಂಗಾ ಇದ್ರೊಳಗಿಂದ ಎಲ್ಲ ವೇಸ್ಟ್ ಬೂಜ್ ಬಂದಿದ್ದು,
ವಿಷ ಇದ್ದಿದ್ದು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹಾಕೊಂಡೇನಿ ರೀ ನಾನು ಅದನ್ನು. ಈಗ ಅದನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಾಗ ಇದನ್ನು ಗರಿ ಗರಿ ಆಗುವಂಗೆ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೊಂಡೀನಿ ರೀ. ಎಣ್ಣೆ ಒಳಗೆ ಕರ್ದೀನಿ ರೀ. ಅದ್ರೊಳಗೆ ನೋಡ್ರಿ ಈ ರೋಸ್ಟೆಡ್ ಚೆನ್ನ ಹುರ್ಗಡಲೆ ಪುಟಾಣಿ ಕೂಡ ಅಂತಾರೆ ರೀ ಇದಕ್ಕೆ, ಅದನ್ನು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಫ್ರೈ ಮಾಡ್ಕೊಂಡೀನಿ ರೀ. ಇದು ಆಗ್ಲಿಕ್ಕೆ ಜಾಸ್ತಿ ತೊಗೊಳೋ ಟೈಮ್ ತೊಗೊಳಂಗಿಲ್ಲ ರೀ, ಯಾಕಂದ್ರೆ ಆಲ್ರೆಡಿ ನಮ್ಮ ರೋಸ್ಟೆಡ್ ಚೆನ್ನ ಫ್ರೈ ಆಗಿದ್ದಿರ್ತೈತೆ ರೀ. ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಅದ್ರಾಗೆಲ್ಲ ತೆಗೆದು ನಾವು ಚುರುಮುರಿ ಹುರ್ಕೊಂಡಿವಲ್ರಿ ಅದ್ರಾಗ ಹಾಕೊಂಡೀನಿ ರೀ. ನಂತರ ನೋಡ್ರಿ ಈಗ ಕರಿಬೇವು ರೀ, ಕರಿಬೇವು ನೀಟಾಗಿ ತೊಳ್ಕೊಂಡು ಹಸಿ ಎಲ್ಲ ತೇವಾಂಶ ಒರೆಸ್ಕೋಬೇಕ್ರ, ಇಲ್ಲಾಂದ್ರೆ ಮಕ್ಕಕ್ಕೆ ಸಿಡಿತೈತ್ರಿ ಅದು. ಈಗ ನೋಡ್ರಿ ಇಲ್ಲಿ ನಾನು ಒಂದು ನಾಲ್ಕರಿಂದ ಐದು ಹಿಡಿಯಷ್ಟು ಕರಿಬೇವನ್ನು ಹಾಕೋತಿದ್ದೀನಿ ರೀ, ಫ್ರೆಶ್ ರೀ. ನಾವು ಎಷ್ಟು ಕರಿಬೇವು ಜಾಸ್ತಿ ಹಾಕೋತೀವಿ ಅಷ್ಟು ರುಚಿನೂ ಚೆನ್ನಾಗಿರ್ತೈತ್ರಿ, ಮತ್ತು ನೋಡೋಕೆ ಕೂಡ ಸುಂದರವಾಗಿ ಕಾಣುತ್ತೆ ನಮ್ಮ ಚುರುಮುರಿ ಚೂಡ. ಈಗ ನೋಡ್ರಿ ಎಲ್ಲ ನಾ ಇದ್ರಾಗ ಹಾಕೊಂಡೇನಿ ರೀ ಕರಿಬೇವು. ಚಲೋ ಹೊತ್ನಂಗೆ ಇದು ಕ್ರಿಸ್ಪಿ ಆಗ್ಬೇಕ್ರ. ಕ್ರಿಸ್ಪಿಯಾಗಿ ನಮ್ಮ ಚುರುಮುರಿ ಒಳಗೆ ನೋಡ್ರಿ ಇದು ಹಾಕಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈ ಚಲೋ ಹೊತ್ನ್ಯಾಗ ನಮ್ಮ ಕರಿಬೇವು ಎಲ್ಲ ಕ್ರಿಸ್ಪಿ ಆತ್ರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಗಲ ಗಲ ಅನ್ನಕತ್ತೈತೆ ನೋಡ್ರಿ, ಗರಿ ಗರಿ ಆಗ್ಬೇಕ್ರಿ, ಫುಲ್ಲು ತೇವಾಂಶ ಎಲ್ಲ ಹೋಗ್ಬೇಕ್ರಿ, ಫುಲ್ಲು ಗರಿ ಆಗ್ಬೇಕ್ರಿ. ಆವಾಗ ಅದನ್ನು ತೆಗೆದ ಅದೇ ಚುರುಮುರಿ ಒಳಗೆ ಹಾಕೊಂತೀನಿ ರೀ. ಈಗ ಅದ ಎಣ್ಣೆ ಒಳಗೆ ನಾವು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ವಲ್ರಿ, ಆ ಬೆಳ್ಳುಳ್ಳಿಯನ್ನು ಹಾಕೊಂಡು ಹೊಂಬಣ್ಣ ಬರುವಂಗೆ ಬ್ರೌನ್ ಕಲರ್ ಆಗಲ್ರಿ, ಫುಲ್ ಸ್ಟಿಪ್ ಆಗ್ಬೇಕ್ರಿ, ಕ್ರಿಸ್ಪಿ ಆಗ್ಬೇಕ್ರಿ ಇದು ಬೆಳ್ಳುಳ್ಳಿ. ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ನಾವು ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಫ್ರೈ ಮಾಡ್ಕೋಬೇಕ್ರಿ, ಅಂದ್ರೆ ಪರ್ಫೆಕ್ಟ್ ಫ್ರೈ ಆಗ್ತಾವ್ರಿ, ರುಚಿ ಕೂಡ ಭಾಳ ಇರ್ತೈತ್ರಿ. ಈಗ ಇದು ಬೆಳ್ಳುಳ್ಳಿ ಎಲ್ಲನೂ ತೆಗೆದ ಅದ್ರೊಳಗೆ ಹಾಕಿದೀನಿ ರೀ. ಈಗ ನೆಕ್ಸ್ಟ್ ನೋಡ್ರಿ ನಾವು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಅವನ್ನ ಎಣ್ಣೆ ಒಳಗೆ ಕರಿಯೋಣ್ರಿ. ನಾವು ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಕರೆದು ಕರೆದು ನಾವು ಆ ಚುರುಮುರಿ ಹುರ್ಕೊಂಡದ್ರೊಳಗೆ ಹಾಕ್ಬೇಕ್ರಿ. ಈಗ ಚಲೋ ಹೊತ್ನ್ಯಾಗ ನೋಡ್ರಿ ನಮ್ಮ ಕಲರ್ ಫುಲ್ಲು ಚೇಂಜ್ ಆಯ್ತು ರೀ. ನಮ್ಮ ಹಸಿಮೆಣ್ಸಿನ್ಕಾಯ್ದು ಹಸಿರು ಕಲರ್ ಇರೋದು ನೋಡ್ರಿ ಬ್ರೌನ್ ಕಲರ್ ಆತ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ. ಇದನ್ನು ತೆಗೆದು ಅದ್ರೊಳಗೆ ಹಾಕ್ತೇನೆ ರೀ. ನಾವು ಎಷ್ಟು ಚಲೋತ್ನ್ಯಾಗ ಫ್ರೈ ಮಾಡ್ತೀವಿ ಅಷ್ಟು ನಮ್ಮ ಭಾಳ ದಿನ ಬಾಳ್ಕೆ ಬರ್ತೈತ್ರಿ. ಈಗ ಅದ ಎಣ್ಣೆ ಒಳಗೆ ಸಾಸ್ವೆ ಜೀರಿಗೆ ಹಾಕೊಂಡು ಸಾಸ್ವೆ ಜೀರಿಗೆ ಚಟಾಪಟ ಅಂದ ಮೇಲೆ ಒಂದು ಕಾಲು ಕಪ್ಪಿನಷ್ಟು ಧನಿಯಾ ಪೌಡರ, ಮತ್ತು ಅದ್ರೊಳಗೆ ಒಂದು ಅರ್ಧ ಕಾಲು ಕಪ್ಪಿನಕ್ಕಿಂತ ಅರ್ಧ ಆಮ್ಚೂರ್ ಪೌಡ್ರ್ ಹಾಕೊಂಡು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡೀನಿ ರೀ. ಅದ ಝಳಕ ನಮ್ಮ ಚಲೋತ್ನ್ಯಾಗ ಧನಿಯಾ ಮತ್ತು ಆಮ್ಚೂರ್ ಪೌಡರ ಫ್ರೈ ಆಗತ್ತೆ ರೀ. ಈಗ ಇದ್ರೊಳಗೆ ನೋಡ್ರಿ ಒಂದು ಮುಕ್ಕಾಲು ಸ್ಪೂನ್ನಷ್ಟು ಅರ್ಶಿಣ ಪುಡಿ ಹಾಕೊಂಡೀನಿ ರೀ, ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಅದೇನು ಬಿಸಿ ಇರ್ತಲ್ರಿ ಎಣ್ಣೆ, ಅದ ಬಿಸಿ ಒಳಗನ ಆಗತ್ತೆ ರೀ. ಇಲ್ಲ ನೀವು ಆನ್ ಇಟ್ಕೊಂಡು ಹಾಕಿದ್ರಂದ್ರೆ ಸೀದ್ ಹೋಗುತ್ತೆ ರೀ. ಅದಕ್ಕೆ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡು ಹಾಕೋರಿ. ಅದ್ರೊಳಗೆ ನೋಡ್ರಿ ಒಂದು ಎರಡರಿಂದ ಮೂರು ಚಮಚದಷ್ಟು ಹಿಂಗೆ ಹಾಕೋರಿ, ನಮ್ಮ ಚುರುಮುರಿ ಭಾಳ ಐತ್ರಿ. ಹಿಂಗೆ ಇಷ್ಟ ಐತಿ ಅನ್ನೋರು, ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋರಿ. ಹಿಂಗೆ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರ್ತೈತ್ರಿ, ಡೈಜೆಷನ್ ಕೂಡ ತುಂಬಾ ಹೆಲ್ಪ್ ಆಗತ್ತೆ ರೀ. ಈಗ ಇದು ಒಗ್ಗರಣೆ ಏನೈತಲ್ರಿ ಬಿಸಿ ಬಿಸಿದು, ನಮಗೆಲ್ಲ ಹುರ್ಕೊಂಡು ಹುರ್ಕೊಂಡು ಇಟ್ಕೊಂಡಿವಲ್ರಿ, ಅದ್ರೊಳಗೆ ಹಾಕಿ ಸ್ವಲ್ಪ ಹಾಕಿ ಹಿಂಗೆ ತುಂಬ ಹಾಕ್ರಿ ಒಗ್ಗರಣೆನ ಹಾಕಿ ಹಿಂಗೆ ಕಲಸ್ಬೇಕ್ರಿ ನಾವು. ಚುರುಮುರಿ ನೋಡ್ರಿ ಫುಲ್ಲು ಗರಿ ಗರಿ ಇರ್ಬೇಕ್ರಿ ನಮ್ದು. ಹಿಂಗೆ ನೋಡ್ರಿ ಪುಡಿ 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 ಆಗ್ಬೇಕ್ರಿ. ಇಷ್ಟು ಕ್ರಿಸ್ಪಿ ಇತ್ತಂದ್ರೆ ನಾವು ಎಷ್ಟು ದಿನ ಇಟ್ರು ಇದು ಹಾಳಾಗಂಗಿಲ್ರಿ, ಅಷ್ಟು ಕ್ರಿಸ್ಪಿ ಇರ್ತೈತ್ರಿ. ಈಗ ಇದ್ರ ಮೇಲೆ ನೋಡ್ರಿ ಸ್ವಲ್ಪ ಸ್ವಲ್ಪ ಹಾಕೊಳಕತ್ತೀನಿ ರೀ. ಹಾಕೊಂಡು ಚಲೋ ಹೊತ್ನಂಗೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಕೂಲ್ ಆಗೈತ್ರಿ, ಹಾಗಾಗಿ ವೈಜ್ನಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆಗಾಕತ್ತೈತ್ರಿ, ಅವಾಗ ಅವಾಗ ವೈಜ್ ಹಿಡ್ದಂಗೆ ಆಗಾಕತ್ತೈತ್ರಿ. ಈಗ ನೋಡ್ರಿ ಎಲ್ಲ ನಾವು ಈ ಒಗ್ಗರಣೆಯನ್ನು ಹಾಕೊಂಡು ಅದ್ರೊಳಗೆ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡೋಣ್ರಿ.
ಈ ಪ್ರತಿದಿನ ಫಂಕ್ಷನ್ ರೀ, ಹಂಗಾಗಿ ಅಲ್ಲಿ ನೀರು ಇಲ್ಲಿ ನೀರು ಚೇಂಜ್ ಆಗಿ ಸ್ವಲ್ಪ ಗಂಟ್ಲ ಹಿಡ್ಕೊಂಡಂಗೆ ಆಗತ್ತೆ. ಹಂಗಾಗಿ ವೈಜ್ನಲ್ಲಿ ಸ್ವಲ್ಪ ತಟ್ಟಿಸಿ ತಟ್ಟಿಸಿ ವೈಜ್ ಬರಾಕತ್ತೈತ್ರೆ, ಏನು ತಪ್ಪು ತಿಳಿಬ್ಯಾಡ್ರಿ. ಈಗ ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೊಂಡಿವಿ ನೋಡ್ರಿ. ಈಗ ಮಿಕ್ಸ್ ಮಾಡಿಕೊಂಡು ಇದ್ರೊಳಗೆ ಸಕ್ರೆ ಪುಡಿ ರೀ, ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ಸಕ್ರೆ ಪುಡಿ ಹಾಕೋರಿ. ಈಗ ನಮ್ಮ ಚುರುಮುರಿ ಭಾಳ ಐತಲ್ರಿ, ಒಂದು ಪುಟ್ಟಿ ಚುರುಮುರಿ ಒಂದು ಎರಡರಿಂದ ಮೂರು ಚಮಚದಷ್ಟು ಸಕ್ಕರೆ ಹಾಕೊಂಡಿನ್ರಿ ನಾನು. ಹಂಗೆ ನೋಡ್ರಿ ಒಂದು ನಾಲ್ಕು ಚಮಚದಷ್ಟು ಹುರ್ಗಡ್ಲಿ ಪೌಡ್ರ್ ಹಾಕೊಂಡು ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಹಿಂಗೆ ಹುರ್ಗಡ್ಲಿ ಪೌಡ್ರ ಸಕ್ಕರೆ ಹಾಕೊಂಡಿದ್ರಂದ್ರೆ ರುಚಿನೂ ಭಾಳ ಆಗತ್ರ, ಮತ್ತು ನಮ್ಮ ಎಣ್ಣೆ ಅನ್ನೋದು ಏನಿರುತ್ತಲ್ರಿ ಅದೆಲ್ಲ ಕೂಡ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತೈತ್ರಿ. ನಾವು ತಿನ್ಬೇಕಾದ್ರೆ ಕೈಗೆ ಎಣ್ಣೆ ಎಷ್ಟು ಹತ್ತಂಗಿಲ್ರಿ. ನೋಡ್ರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಚುರುಮುರಿ ರೆಡಿ ಆದ್ರೆ ಇದನ್ನ ನರ್ಗಿಸ್ ಮಂಡಕ್ಕಿ ಕೂಡ ಅಂತಾರ್ರಿ. ಪರ್ಫೆಕ್ಟ್ ಆಗಿರುವಂಥ ನಮ್ಮ ನರ್ಗಿಸ್ ಮಂಡಕ್ಕಿ, ಸ್ಪೆಷಲ್ ಮಂಡಕ್ಕಿ ಚುರುಮುರಿಯ ಚೂಡ, ಉತ್ತರ ಕರ್ನಾಟಕದ ಫೇಮಸ್ ಸ್ನ್ಯಾಕ್ಸ್ ರೆಡಿ ಆತ್ರ ನೋಡ್ರಿ. ಈಗ ಸೂಪರ್ ಆಗಿರುವಂಥ ನಮ್ಮ ಬಾಯಲ್ಲಿ ನೀರು ಉರಿಸುವಂಥ ಚುರುಮುರಿ ಚೂಡ. ಚುರುಮುರಿ ಚೂಡ ಅಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲಂದ್ರಿ? ನಮ್ಮ ಉತ್ತರ ಕರ್ನಾಟಕದೊಳಗೆ ನೋಡ್ರಿ ಚುರುಮುರಿ ಚೂಡ ಅಂದ್ರೆ ಸಾಕ್ರಿ, ಪ್ರತಿದಿನ ಇವು ಫೇವ್ರೇಟ್ ಸ್ನ್ಯಾಕ್ಸ್ ಈ ಚೂಡ ರೀ. ನಾವು ದಿನ ಟೀ ಕಾಫಿ ಜೊತೆಗೆ ಒಂದು ಪ್ಲೇಟ್ ಚುರುಮುರಿ ಚೂಡಾನ ತಿಂದು ಟೀ ಕಾಫಿ ಕುಡಿದು ಬಿಟ್ರು ನೋಡ್ರಿ, ಆಹಾ ಸಖತ್ತಾಗಿರ್ತೈತ್ರಿ. ಈ ಚುರುಮುರಿ ಚೂಡ ಮಾಡಕ್ಕೆ ನೋಡ್ರಿ ನಾವೆಷ್ಟು ಶೇಂಗಾ ಪುಟಾಣಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಡಬಲ್ ಹಾಕೊಂತ ಹೋಗುತ್ತೆ ಅದು. ಅರ್ಥ ಆಯ್ತದಿಲ್ರಿ ಹೆಂಗೆ ಮಾಡ್ಬೇಕಂತ? ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸೋಣ್ರಿ. ಭಾಳ ಅಂದ್ರೆ ಭಾಳ ರುಚಿ ಐತ್ರ, ತಪ್ಪದ ಒಂದು ಸಾರಿ ಟ್ರೈ ಮಾಡಿರಿ. ನೋಡ್ರಿ ನೋಡಕ್ಕೆ ನಮ್ದು ಯಾವ ರೀತಿ ಐತೆ ನೋಡ್ರಿ ಈ ಚುರುಮುರಿ ಚೂಡ ನೋಡ್ರಿ, ನೋಡ್ತಿದ್ರೇ ಸಾಕ್ರಿ ನಮಗೆ ಇವಾಗೇ ತಿನ್ಬೇಕು ಅನ್ಸುವಂಥ ರೆಸಿಪಿ ಟ್ರೈ ಮಾಡಿರಿ. Thanks for watching, bye.